ತನ್ನ ಮಗನ ಜೊತೆ ಆಟ ಆಡ್ತಾ ಇದಾರಲ್ವಾ, ಇದಕ್ಕೆ ಪ್ರೋತ್ಸಾಹವಿರ್ಲಿ. ಇದು ಒಳ್ಳೆ ವ್ಯಾಯಾಮನೂ ಸಹ ಹೌದು. ದಿನ ಆಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. Fast fast fast. ನಿನ್ನೆ ಬೇರೆ ಕ್ಲಸ್ಟರ್ ಅಲ್ಲಿ ಆಟ ಆಡಿಸಿದ್ವಿ, ಅಲ್ಲೆಲ್ಲ ಐವತ್ತು ಸೆಕೆಂಡ್ಗಳಲ್ಲಿ ಐವತ್ತೆರಡು ಸೆಕೆಂಡ್ ಅಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. Fast fast fast, come on, ಜೋಶ್ ತುಂಬಿ ಚಪ್ಪಾಳೆಯಿಂದ ಜೋರಾಗಿ. ತೀರ್ಪುಗಾರರಾಗಿರ್ತಕ್ಕಂಥ ಗಿರಿಜಮ್ಮ ಮೇಡಮ್ ಅವರಿಗೆ ಸ್ವಾಗತ. ಹಾಕಿ ಹಾಕಿ ಬೇಗ, ಟೈಮ್ ಕೌಂಟ್ ಆಗುತ್ತೆ. ಸ್ಟಾಪ್. ಎಪ್ಪತ್ತು ಮೂರು ಸೆಕೆಂಡ್, ಒಂದು ನಿಮಿಷ ಹದಿಮೂರು ಸೆಕೆಂಡ್ಗಳ ಕಾಲ ಸಮಯವನ್ನ ತೆಗೆದುಕೊಂಡಿದ್ದಾರೆ.